ನಾನು ಜಗ್ಗೇಶ್ ಸರ್ದು ರಂಗನಾಯಕ ಗುರುಗಳೇ, ರಂಗನಾಯಕ ಯಾಕಂದ್ರೆ ನನಗೆ ಗೊತ್ತೇ ಇಲ್ಲ ಅದು ನೀವು ರಂಗನಾಯಕ ಕಥೆ ಮಾಡಿದ್ದು. ಯಾಕಂದ್ರೆ ಮಿಕ್ಕಿದ್ದೆಲ್ಲ ನಾವು ಅಷ್ಟೊಂದು ನಿಮ್ದು ಬೇರೆ ಬೇರೆ ಮನೆ ಮನೆ ಕತೆ ಅಂತ ಮಾಡಿದ್ದು ಇಷ್ಟು ಕಥೆಗಳು ನನಗೆ ಗೊತ್ತು, ಇದು ಗೊತ್ತಿಲ್ಲ, ಇದು ಈ ಕಾನ್ಸೆಪ್ಟೇ ಗೊತ್ತಿಲ್ಲ.
ಗೊತ್ತಿದ್ವು ಅವಾಗ.
ಅಂದರೆ ಇವಾಗ ನಾನು ಆಚೆ ಇಲ್ಲಿ ಕೆಲಸ, ನಾನು ಬೇರೆ ಎರಡನೇ ಸಲ ಮುಗಿಸ್ಕೊಂಡ್ ಬಂದಮೇಲೆ ನೀವು ಸಡನ್ನಾಗಿದ್ದು ನೆಕ್ಸ್ಟ್ ಮಾಡಿರೋದು ಇದು. ನಾವು ಅವಾಗ ಮೈಸೂರಿಗೆಲ್ಲ ಹೋಗ್ತಿದ್ದಾಗ ಒಂದು ಚೇಷ್ಟೆಗೆ ಮಾಡ್ತಿದ್ರಿ ನೀವೆಲ್ಲ. ನಾನು ಹೇಳುವೆ ಗುರುಗಳೇ ಇದನ್ನು ಜಗ್ಗೇಶ್ ಸರ್ಗೆ ಮಾಡ್ಬೇಕು, ಇದನ್ನು ಯಾವ್ದು ಹೇಳಿ ರಾತ್ರಿ ಹುಡ್ಕೋದು, ನಾನೇನು ಹೇಳೋದು, ಸಿಗರೇಟ್ ಬಿಡಿ ತಾಕತ್ತಿದ್ರು ನೀವು, ಏನೋ ನನಗೆ ಚಾಲೆಂಜ್ ಕೊಡ್ತೀಯನೋ ನೀನು? ಹ್ಞೂ ಇಲ್ಲ ಗುರುಗಳೇ, ಆದರೆ ಬಿಡಿ ಯಾಕೆ ತಲೆ ಕೆಡ್ಸ್ಕೊತೀರ. ಹರಿದ್ಬಿಟ್ಟು ಎಲ್ಲ ಮುರಿದ್ಬಿಟ್ಟು ಸಿಗರೇಟ್ನ ನೀವು ಡಸ್ಟ್ಬಿನ್ ಬಿಸಾಕ್ಬಿಟ್ಟು ಬೆಳಗ್ಗೆ 7 ಗಂಟೆಗೆ ಪೇಪರು ಟೀ ಸಿಗರೇಟ್ ಎರಡು ಇರಬೇಕು, ಅಲ್ಲಿ ಹೋಗಲ್ಲ ಸೇದ್ರ ಅಂತ ಹೋಗ್ಬಿಟ್ರಿ. ಹಾಂ ಓಕೆ, ಏನಪ್ಪ ಗುರುಗಳು ಅಂತ ನಾ ಬಂದ್ರಿ ರೂಮ್ ತಗೋ 5 ನಿಮಿಷ ಅದು ಬೇಡ, ಇಲ್ಲ ಬಿಡೆ, ಯಾವನಂತ ನಿನ್ ಮಾತು ಕೇಳ್ಬೇಕು ನಾನು, ನಡೆಯತ್ತು ಗಾಡಿ ಅಂದ್ಬಿಟ್ಟು ತಗೊಂಡು ಮಾರ್ಕೆಟ್ಗೆ ಇಲ್ಲಿ ಮೈಸೂರು ಬಸ್ ಸ್ಟ್ಯಾಂಡ್ಗೆ ಹೋಗಿ ಈ ಥರ ಇಚ್ಛೆ ಅಂದ್ರೆ ಯಾರೋ ಬಂದು ಯಾಕ ಬಾರ ಬಿಡ್ತೀನಿ ಅಂತ ಅವನು ಓಡೋಗ್ಬಿಟ್ಟ ಪಾಪ, ಎದ್ರಕೊಂಡು ನೀವು ಗಡ್ಡ ನೋಡ್ಬಿಟ್ಟು.
ಮೈಸೂರು.
ನಾನು ಈ ಚೇಷ್ಟೆಗಳೆಲ್ಲ ಮಾಡ್ಬೇಕು ಗುರುಗಳು. ಅಂದ್ರೆ ನೀವು ಜಗ್ಗೇಶ್ ಸರ್ ಸೇರಿದ್ರೆ ಗುರುಗಳೇ, ಈಗ ನಾನು ಯೂಶಲಿ ಮಂಜುನಾಥ ಇಂದ ನಾವ್ ಹೆಂಗೆ ಹೇಳಿ, ನೀವು ಅವ್ರ ಸೆಟ್ಗೆ ಹೋಗೋದು, ಕುತ್ಕೊಳ್ಳೋದು, ಅವ್ರನ್ನ ಸ್ಟಡಿ ಮಾಡೋದು, ಅವ್ರು ನ್ಯಾಚುರಲ್ ಹೆಂಗಿರ್ತಾರೆ ಅದೇ ಥರ ಬರ್ದು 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 ಮಾಡಿದ್ದದು.
ಇಲ್ಲ ಇಲ್ಲ,
ರಂಗನಾಯಕನು ಹಂಗೆ.
ಓ ನೀನೇ ಶೂಟ್ ಮಾಡಿದ್ದು ಅಂದರೆ ನಾವು ಒಂದು ಹ್ಯಾಂಡಿಕ್ಯಾಮ್ ಇಟ್ಕೊಂಡು ಜಗ್ಗೇಶ್ ಶೂಟ್ ಮಾಡ್ತಿದ್ವಿ, ಯಾಕೆ ಹೋಗೋದು ಅವ್ರ ಚೇಷ್ಟೆಗಳ.
ಹಾಂ ಹೌದು ಹೌದು, ನನ್ಗೆ ಕೇಳಿದ್ರಲ್ಲ ಯಾರು ಇವನು ಅಂತ, ಅದು ಬೇರೆ ಥರ ಕೇಳಿದ್ರು. ಇಲ್ಲ ನಮ್ಮ ಶಿಷ್ಯ ಅಂತ.
ಹಾಂ
ಹಾಂ ಇಡ್ಲಿ ವಡೆ ಫಿಕ್ಸ್ ಬಿಡು ಅಂದ್ರು. ಅದಕ್ಕೆ ಕೇಳಿದೆ ಮೊನ್ನೆ ಸಿಕ್ತಾಗ ಸೆಟ್ಟಿಗೆ ಬಂದಾಗ, ಅಣ್ಣ ಹಿಂಗೆ ಆಗೋಯ್ತು, ಫಿಕ್ಸ್ ಆಯ್ತು ಇಡ್ಲಿ ವಡೆಗೆ ಅಂತಂದೆ.
ಖಂಡಿತ ಸಿನಿಮಾ, ಖಂಡಿತ ಖಂಡಿತ.
ಆಶೀರ್ವಾದ ಅದು, ಇಡ್ಲಿ ವಡೆ ಫಿಕ್ಸ್ ಆದೆ ಅಂತ.
ಅವರು ಶೂಟಿಂಗ್ ಜಾಗಕ್ಕೆಲ್ಲ ಹೋಗೋದು, ಅವ್ರ ಕ್ಯಾಮ್ರಾ ಹಿಡ್ಕೊಂಡು ಆ ರಿಯಾಕ್ಷನ್ಸ್, ಅದೇ ರಿಯಾಕ್ಷನ್ಸು ಕೆಲವು ಮಂಜುನಾಥದಲ್ಲಿ ಬಳಸಿರೋದು, ಕೆಲವು ಮಠದಲ್ಲಿ ಬಳಸಿರೋದು, ಇನ್ನೊಂದಷ್ಟು ಹಂಗೆ ಉಳಿಸಿ ಎತ್ತಿಟ್ಟಿದ್ದು. ಅವರು ಇದಾಡ್ತಿದ್ರಲ್ಲ, ನಿಂಗೆ ಜ್ಞಾಪಕ ಇದೆ, ನಾವು ಅವರು ಪಾರ್ಟಿಗೆ ಸೇರ್ತೀವಿ ಅವ್ರ ಮನೆ ಮೇಲೆ ನುಡಿಸ್ಕೊಂಡು ರಂಗಗೀತೆಗಳು ಹಾಡ್ತಿದ್ರು, ಜ್ಞಾಪಕ ಇದೆ ನಿಮಗೆ?
ಸರಿ, ಹಾರ್ಮೋನಿಯಮ್ ಸಖತ್ತಾಗಿ ನುಡಿಸ್ತಾರಲ್ಲ ಅವರು. ಹಾಂ ಹೌದು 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 ಹೌದು.
ಅವ್ರ ಹಾಡಿನ ಇದು ನಂಗೆ ಅವಾಗ ಹೊಳೆದಿದ್ದೆ ರಂಗನಾಯಕ ಕತೆ.
ಹ್ಞೂ ಹಾಂ
ಇವ್ರ ಬಾಯಲ್ಲಿ ರಂಗಗೀತೆಗಳು, ಹಾಡುಗಳು ಇದೆಲ್ಲ ಇಟ್ಕೊಂಡು ಇವ್ರ ಕೈಲಿ ಒಂದು ಪಾತ್ರ ಮಾಡಿಸ್ಬೇಕು ಅಂತ ಹೇಳಿ. ಮಂಜುನಾಥ ಏನಾಯಿತು, ಹೆವಿ ಪಾತ್ರ ಆಗೋಯ್ತು. ಸೋಂಬೇರಿ ಅನ್ನೋ ಹಾಗೆ, ಸೋಂಬೇರಿ ಅಂದರೆ ಇನ್ನೇನು ತೋರ್ಸೋಣ, ಅವನೇನು ಕಿತಾಕಲ್ಲ ಅವನು. ಸೋಂಬೇರಿ ಪಾತ್ರ ಅದು ಮುಗಿದೋಯ್ತು ಅಂತ. ಆಮೇಲೆ ಈ ಮಧ್ಯೆ ಅಪ್ಪು ಕಡೆ ಓಡಾಡ್ಕೊಂಡಿದ್ವು, ಅಪ್ಪು ಸಿನಿಮಾ ಇದು ಯಾವ್ದ್ರ ಕಡೆ. ನೀವು ಮಂಜುನಾಥ ಆದಮೇಲೆ ಅಪ್ಪು ಅವ್ರ ಜೊತೆನೇ ಆಲ್ಮೋಸ್ಟ್ 10 ವರ್ಷನೇ ಆಗೋಯ್ತು, ಅವ್ರ ಜೊತೆನೇ ಇದ್ದಿದ್ದಾಯಿತು. ನಂತರ ಶುರು ಮಾಡೋ ಟೈಮಲ್ಲಿ ಮಾಡೋದು ಈ ಥರ ಕತೆ ಮಾಡೋದಾದರೆ ಕಾಂಬಿನೇಷನ್ ಚೆನ್ನಾಗಿರುತ್ತಣ್ಣ, ರಂಗನಾಯಕ ಹೋಗೋಣ ಅಂತ. ಕತೆ ಅವ್ರಿಗೆ ಏ ಭಾರಿ ವಿಶೇಷವಾಗಿದೆ ಕಣೋ, ತಗೋತಾರ ಜನ ಅಂತ. ಅಣ್ಣ ತಗೋತಾರೆ, ನಗ್ಸ್ತೀವಿ, ನಗ್ತಾರೆ. ಹೊಸನ ಮಠ ಎಲ್ಲ ಹಿಂಗೆ ಹೇಳಿದ್ರು. ಮಂಜುನಾಥ ಸೋಂಬೇರಿ ಫಿಲ್ಮ್ ಯಾರು ನೋಡ್ತಾರೆ ಅಂದಿದ್ರು. ನಿಮ್ಮ ಪ್ರತಿಭೆ, ಡೈಲಾಗ್ಸು ಎಲ್ಲ ಇಷ್ಟಪಟ್ಟೆ ಪಟ್ರಲ್ಲ ಜನ, ಇಷ್ಟು ತಗೊಳ್ತಾರೆ ಬಿಡ್ತಾರೆ. ಅದು ಆ ಭಯ ಅಳಕಿತ್ತು ಸ್ಟಾರ್ಟಿಂಗ್ ಡೇಸ್. ಅಣ್ಣ ಥಿಯೇಟ್ರಲ್ಲಿ ಏನಾಯಿತು, ನಮ್ಮ ಶೂಟಿಂಗ್ ನಡೆಯುವಾಗ ಏನಾಯಿತು, ಲೈಟ್ ಬಾಯ್ಸು ಎಲ್ಲ ರೆಡಿ. ಆ ಡೈಲಾಗ್ಗಳು, ಈ ಡೈಲಾಗ್ ಹೇಳಲ್ಲ ನಾನು, ಹೇಳೋದು ಅಂತಾರೆ. ಆ ಲೈಟ್ ಬಾಯ್ಸು ಗೊಳ್ಳ ಅಂತ ನಗೋದು, ಆಯಿತಾ? ಅವ್ರು ಗೊಳ್ಳ ಅಂತಂದಂಗೆ ಕಟ್ ಅಂತ.
ಡೈಲಾಗ್ಗಳೇನೋ ಸಖತ್ತಾಗಿದೆ ಅಂತ ಕೇಳ್ಪಟ್ಟೆ. ಅಂದರೆ ನೀವು ಕರೆದ್ರಿ, ನಾನು ನೋಡ್ಬೇಕು. ನಾನು ಹೇಳಿದೆ ಗುರುಗಳೇ, ನಾನು ಫ್ಯಾನ್ ಮೂಮೆಂಟ್ ಇಲ್ಲ, ನಾನು ಥಿಯೇಟ್ರಲ್ಲೇ ನೋಡ್ಬೇಕು ಗುರುಗಳೇ.
ನಿಂಗೆ ತೋರಿಸ್ತೀನಿ ಕಾರಿ, ಬಾರ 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 ಅಂತ ಅವ್ರು
ಆಮೇಲೆ ನನಗೇನು ಗೊತ್ತಾ ಗುರುಗಳೇ, ನೀವು ಜಗ್ಗೇಶ್ ಸರ್ಗೆ ಅಂತಂದರೆ ಎಸ್ಪೆಷಲಿ ಪಟ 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 ಅಂತ ಬರ್ಕೊಂಡು ಹೋಗ್ಬಿಡ್ತೀರಿ. ನಾನು ಕಣ್ಣಾರೆ ನೋಡಿದ್ದೀನಿ. ಅಂದರೆ ನೀವು
ಅವರ ಇದು ಹೆಂಗೆ ಹೇಳಿಸ್ಬಹುದು ಅನ್ನೋದೊಂದು ಕಲ್ಪನೆ. ಫಾಸ್ಟ್ ಬರೀಬಲ್ಲೆ.
ಹೌದು ಹೌದು ಹೌದು.
ಅಪ್ಪು ಬರೆಯೋದು ಕಷ್ಟ.
ಹ್ಞೂ
ಅಪ್ಪು ಅವ್ರದ್ದು ಬೇರೆ ಬೇರೆ, ಎಲ್ಲರ ಜಾನರ್ಸೇ ಬೇರೆ.
ಹ್ಞೂ ಹ್ಞೂ
ಅದು ಅಚ್ಚುಕಟ್ಟ ಬರೀ. ಹುಡುಗರು ಬರೆಯುವಾಗ ನೀನು ಇದ್ದೀರ ಜೊತೆಲಿ, ಹುಡುಗರು ಬರೆಯುವಾಗ 10 ಸತಿ ಅಳೆದು ತೂಗಿ ಎಳೆದು ತೂಗಿ.
ಹ್ಞೂ ಹ್ಞೂ
ಯಾಕೆಂದರೆ ಅಪ್ಪುಗೆ ನಾವು ರಪಕಂತ ಏನೂ ಬರೆಯೋಕ್ಕಾಗಲ್ಲ, ಅವ್ರದ್ದು ಘನತೆ ಬೇರೆ ಇದೆ. ಇವ್ರಿಗೆ ಬಂದು ಜಗ್ಗೇಶ್ ಅವ್ರು ಬಂದಾಗ ಇವ್ರು ಸ್ವಲ್ಪ ಫ್ರೀ ಸ್ಟೈಲ್ ಇವರು.
ನೀವು ಅದಕ್ಕೆ ಹೇಳ್ತಾ ಇದ್ರಿ, ನೀನು ಯಾರನ್ನ ಪ್ರೀತಿಸ್ತೀಯೋ, ನೀನು ಯಾರು ತಲೆಗೆ ತುಂಬ ಹತ್ರಕ್ಕೆ ತಗೊಂತೀಯೋ ಅವ್ರಿಗೆ ಅದು ಏನು ಬರೀ ಪೇಪರ್ ಮೇಲೆ ಪೆನ್ ಇಡಷ್ಟೇ, ಅದು ಬರ್ಕೊಂಡು ಹೋಗುತ್ತೆ ಅವ್ರನ್ನ.
ಬರುತ್ತೆ ಬರುತ್ತೆ.
ಅದು ನನಗೂ ಹೇಳ್ತಾ ಇರೋ ಅದಕ್ಕೆ ಈಗ ನಂದು ನೀವು ಹೇಳಿದ್ರಿ ನೋಡಿ, ಈಗ ನಂದು ಬಾಂಡಿಂಗ್ ನಂದು ಧನಂಜಯದು ಹಂಗೆ ಬರ್ಕೊಂಡು ಹೋಯ್ತದೆ. ಸಾಧು ಕೋಕಿಲ ಅವ್ರದ್ದು ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ನೀನು ಸಾಧು ಕೋಕಿಲ ಅವ್ರ ಸ್ಕ್ರಿಪ್ಟ್ ಮಾಡೋ ನೀನು ಅಂದರೆ ನಂದು ಇದೆಲ್ಲ ಗುರುಗಳೇ ಬರ್ತಾ ಇದೆ ಬರ್ತಾ ಇದೆ.
ಹಾಂ,
ರಾಮಕೃಷ್ಣ ಹಾಕೊಂಡು ಎಷ್ಟು ಸರಿ ನೋಡಿದ್ದೀವಿ ಜಗ್ಗೇಶ್ ಸರ್ದು ಕಾವೇರಸ್ತು ಅದು ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಅದೇಳ ಹೇಳ ಅದೇಳ.
ರಂಗನಾಯಕ ಮಾರ್ಚ್ 8ಕ್ಕೆ ಬರ್ತಾ ಇದೆ.
ಖಂಡಿತ ಖಂಡಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.